ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕಾಂತರಾಜ್ ರಾಜಾಹುಲಿ ಮಡಿವಾಳ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಮಡಿವಾಳ ಮಾಚಿದೇವ ಜಯಂತಿಯ ಆರ್ಥಿಕ ಶುಭಾಶಯಗಳು. ಏನು ನಮ್ಮ ರಾಜಾಹುಲಿ ಮೂಮೆಂಟ್ಸಲ್ಲಿ ನಿಮಗೆ ಬೇಕಾದಂಥ ಮಾಚಿದೇವರ ಮೂರ್ತಿಗಳಾಗಿರ್ಬೋದು, ಹಾಗೆ ಹಾರ, ಶಾಲು, ಪೇಟ ಮತ್ತು ಬ್ಯಾಡ್ಜು ಮತ್ತು ಟೀ ಶರ್ಟ್ ಪ್ರಿಂಟು ಎಲ್ಲ ಮಾಚಿದೇವರ ಮೂರ್ತಿಯೊಂದಿಗೆ ನಿಮಗೆ ಕೈಗೆಟಕುವ ದರದಲ್ಲಿ ಸಿಗುತ್ತದೆ. ದಯವಿಟ್ಟು ಎಲ್ಲರೂ ಕೆಳಗಡೆ ಹೋಗ್ತಾರಂಥ ನಂಬರ್ಗೆ ನಿಮ್ಮ ಅಡ್ರೆಸ್ಸು, ನಿಮ್ಮ ಏನೋ ಒಂದು ಸಂಘದ ಹೆಸರನ್ನು ಹೇಳಿದ್ರೆ ನಾವು ಅದನ್ನು ಪ್ರಿಂಟಿಂಗ್ ಮಾಡಿ ನಿಮಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಅದಕ್ಕೆ ಏನು ಕಾಸ್ಟ್ ಅದು ಎಲ್ಲ ಕಡೆಗಿಂತ ರೀಸನಬಲ್ ರೇಟಲ್ಲಿ ನಿಮ್ಮ ಕೈಗೆ ಎಟಕುವ ದರದಲ್ಲಿ ನಮ್ಮ ರಾಜಾಹುಲಿ ಮೂಮೆಂಟ್ಸಲ್ಲಿ ಸಿಗುತ್ತದೆ. ಪ್ರತಿಯೊಂದು ಐಟಮ್ ನಮ್ಮಲ್ಲೇ ಸಿಗುತ್ತದೆ. ಶಾಲಿಂದ ಹಿಡಿದು ಹಾರದಿಂದ ಹಿಡಿದು ಪ್ರತಿಯೊಂದು ನಮ್ಮ ಮೂಮೆಂಟ್ಸಲ್ಲೇ ಸಿಗುತ್ತದೆ. ದಯವಿಟ್ಟು ಎಲ್ಲರೂ ಸಂಪರ್ಕ ಮಾಡಿ. ನಿಮಗೆ ಸಂಪರ್ಕ ಮಾಡೋಕ್ಕಾಗದಂಥ ಸಂದರ್ಭದಲ್ಲಿ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವಿಳಾಸವನ್ನು ತಿಳಿಸಿದ್ರೆ ನಾವು ಎಲ್ಲ ಪ್ರಿಂಟಿಂಗ್ ಎಲ್ಲ ಮಾಡಿ ನಿಮ್ಮ ಅಡ್ರೆಸ್ಗೆ ನಾವು ಪಾರ್ಸಲ್ ಹಾಕ್ತೀವಿ. ನಮಸ್ಕಾರ.